ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ವಾರ್ಡ್ನ ನಿವಾಸಿಗಳಾದ ಲಿಂಗರಾಜ್ ಗಡ್ಗಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿ, ವಾರ್ಡ್ನಲ್ಲಿ ಪುರಸಭೆಯಿಂದ ಹಾಕಿಸಿದ ನಳದಲ್ಲಿ ಪುರಸಭೆ ಸಿಬ್ಬಂದಿಗಳು ಸರಿಯಾಗಿ ನೀರು ನಿರ್ವಹಣೆ ಮಾಡದೇ ಇರುವುದರಿಂದ 5 ದಿನಗಳಿಗೆ ಒಮ್ಮೆ ನೀರು ಬಿಡಲಾಗುತ್ತಿದ್ದರೂ ಕೂಡ ಸಮರ್ಪಕವಾಗಿ ಬಿಡದೇ ಇರುವುದರಿಂದ ವಾರ್ಡಿನಲ್ಲಿ ವಾಸ ಮಾಡುತ್ತಿರುವ ನೂರಾರು ಕುಟುಂಬಗಳಿಗೆ ಕುಡಿಯುವುದಕ್ಕೆ ನೀರು ದೊರೆಯದೆ ಸಂಕಷ್ಟ ಅನುಭವಿಸುವಂತಾಗಿದೆ. ಮನೆಗಳಲ್ಲಿನ ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ತೀವ್ರವಾಗಿ ಕುಸಿಯುವುದರಿಂದ ಮಳೆಗಾಲದಲ್ಲಿಯೂ ಕೂಡ ಕೊಳವೆ ಬಾವಿಗಳಲ್ಲಿ ನೀರು ದೊರೆಯುತ್ತಿಲ್ಲ. ಆದ್ದರಿಂದ ಪುರಸಭೆ ವತಿಯಿಂದ ಸರಬರಾಜಾಗುವ ನೀರಿನ ಮೇಲೆ ಜನರು ಅವಲಂಬಿತರಾಗಿದ್ದು, ಕೂಡಲೇ ನಿಯಮಿತವಾಗಿ ಜನರಿಗೆ ಸಾಕಾಗುವಷ್ಟು ನೀರನ್ನು ಬಿಡುವುದಕ್ಕೆ ಅಗತ್ಯವಾದ ಕ್ರಮ ಕೈಗೊಳ್ಳಬೇಕು. ನೀರಿನ ಪೂರೈಕೆಗೆ ಸಮರ್ಪಕವಾಗಿ ನಿರ್ವಹಣೆಯಾಗುವವರೆಗೂ ವಾರ್ಡ್ಗೆ ತಾತ್ಕಾಲಿಕವಾಗಿ ಟ್ಯಾಂಕರ್ಗಳ ಮೂಲಕ ನೀರು ಸರಬರಾಜು ಮಾಡಬೇಕು ಹಾಗೂ ಹೆಚ್ಚುವರಿಯಾಗಿ ಕೊಳವೆ ಬಾವಿಗಳನ್ನು ಕೊರೆಯಿಸಬೇಕು. ಮುಂದಿನ ಬೇಸಿಗೆ ಅವಧಿಯಲ್ಲಿ ನೀರಿನ ಕೊರತೆಯಾಗದಂತೆ ಶಾಶ್ವತವಾಗಿ ನೀರು ಪೂರೈಕೆ ಯೋಜನೆಯನ್ನು ಕೈಗೊಳ್ಳಬೇಕು. ವಾರ್ಡಿನ ಜನರಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು. ಮನವಿ ಸ್ವೀಕರಿಸಿ ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವರಮನಿ ಮಾತನಾಡಿ, ವಾರ್ಡಿನ ಜನರಿಗೆ ಅಗತ್ಯವಿರುವ ಕುಡಿಯುವ ನೀರಿನ ಸಮರ್ಪಕ ಪೂರೈಕೆಗಾಗಿ ಅಗತ್ಯವಾದ ಕ್ರಮ ಕೈಗೊಳ್ಳುವುದಕ್ಕೆ ಅಧಿಕಾರಿಗಳಿಗೆ ಸೂಚಿಸಲಾಗುವುದು. ಕೊಳವೆ ಬಾವಿಗಳ ಮೂಲಕ ಕೂಡ ನೀರು ಪೂರೈಕೆ ಮಾಡುವುದಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಜಲಧಾರೆ ಯೋಜನೆ ಅಡಿಯಲ್ಲಿ ಈ ಭಾಗದಲ್ಲಿ ಕುಡಿಯುವ ನೀರಿನ ಸಂಗ್ರಹಣೆಗಾಗಿ ಹೆಚ್ಚುವರಿಯಾಗಿ 2 ಟ್ಯಾಂಕರ್ಗಳನ್ನು ನಿರ್ಮಾಣ ಮಾಡುವುದಕ್ಕೆ ಮಂಜೂರಾತಿ ನೀಡಿದ್ದು, ವಾರ್ಡ್ಗಳಲ್ಲಿನ ಕೊಳವೆ ಬಾವಿಗಳನ್ನು ಬಳಸಿ ಟ್ಯಾಂಕ್ಗಳಲ್ಲಿನ ನೀರು ಸಂಗ್ರಹಿಸಿ ಪೂರೈಕೆ ಮಾಡಲಾಗುವುದು ಹಾಗೂ ಸಮರ್ಪಕವಾಗಿ ನೀರು ಪೂರೈಕೆಗೆ ಅಗತ್ಯವಿರುವ ಎಲ್ಲಾ ಕ್ರಮಗಳನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಪುರಸಭೆ ಕಾರ್ಯಾಲಯ ಮಾನ್ವಿ ಇವರಿಗೆ ಮಾನ್ಯರೇ, ನೀರಿನ ಸರಬರಾಜು ಮಾಡುವ ಬಗ್ಗೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಕೆಳಗೆ ಸಹಿ ಮಾಡಿದ ವಾರ್ಡ್ ನಂಬರ್ ಜಯನಗರ ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನ ಏರಿಯಾ ಮತ್ತು ಸುತ್ತಮುತ್ತಲ ಏರಿಯಾ ನಿವಾಸಿಗಳಾದ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಏರಿಯಾಕ್ಕೆ ಪುರಸಭೆ ವತಿಯಿಂದ ನೀರಿನ ಸರಬರಾಜು ಇಲ್ಲದ ಕಾರಣ ಪ್ರತಿ ಕುಟುಂಬಗಳು ನಮ್ಮ ಪ್ಲಾಟಿನಲ್ಲಿ ಬೋರ್ವೆಲ್ಗಳನ್ನು ಕೊರೆಸಿ ನೀರನ್ನು ಉಪಯೋಗಿಸುತ್ತಾ ಬಂದಿದ್ದೇವೆ. ಆದರೆ ಕಳೆದ ವರ್ಷ ಮತ್ತು ಪ್ರಚಲಿತ ಸಾಲಿನಲ್ಲಿ ಸರಿಯಾದ ಮಳೆ ಬಾರದ ಕಾರಣ ಬೋರ್ವೆಲ್ಗಳು ನಿಂತು ಹೋಗಿದ್ದು ಇರುತ್ತದೆ. ಇದರಿಂದ ನೀರಿನ ಬವಣೆ ಜಾಸ್ತಿಯಾಗಿ ಕಳೆದ ಮಾರ್ಚ್ 2024ನೇ ತಿಂಗಳಿನಿಂದ ಪ್ರತಿ ಕುಟುಂಬಗಳು ನೀರಿನ ಟ್ಯಾಂಕರ್ಗಳನ್ನು ಆಶ್ರಯಿಸಿದ್ದು ಇರುತ್ತದೆ. ಪ್ರತಿ ಟ್ಯಾಂಕರಿಗೆ 500 ರೂಪಾಯಿಗಳಂತೆ ಖರ್ಚು ಮಾಡುತ್ತಿದ್ದು, ಇದರಿಂದ ಪ್ರತಿ ಕುಟುಂಬದವರಿಗೂ ಅತೀವ ತೊಂದರೆಯಾಗುತ್ತಿದ್ದು ಇರುತ್ತದೆ. ಅಲ್ಲದೆ ಮುಂಬರುವ ದಿನಗಳಲ್ಲಿ ಅಂದರೆ ಬೇಸಿಗೆ ಕಾಲಕ್ಕೆ ಇದಕ್ಕಿಂತಲೂ ತೊಂದರೆ ಅನುಭವಿಸಬೇಕಾಗಿ ಬರುತ್ತದೆ. ಕಾರಣ ತಾವುಗಳು ಈ ಕೂಡಲೇ ತಾವು ತಮ್ಮ ಏರಿಯಾಕ್ಕೆ ಭೇಟಿ ನೀಡಿದ್ದರೆ ಧನ್ಯವಾದಗಳು ಸರ್. ತಮ್ಮ ಏರಿಯಾದಲ್ಲಿ, ನಮ್ಮ ಏರಿಯಾದಲ್ಲಿ ಒಂದು ಬೋರ್ವೆಲ್ ಅನ್ನು ಕೊರೆಸಿ ಅಥವಾ ನಮ್ಮ ಏರಿಯಾಕ್ಕೆ ಸಾರ್ವಜನಿಕ ನಳದ ಪೈಪನ್ನು ವ್ಯವಸ್ಥೆ ಮಾಡಿಕೊಡಬೇಕಾಗಿ ಸಾರ್ವಜನಿಕ ಪರವಾಗಿ ತಮ್ಮಲ್ಲಿ ವಿನಂತಿ. ಏರಿಯಾದ ಪ್ರತಿಯೊಂದು ಕುಟುಂಬದವರಿಗೆ ನೀರಿನ ವ್ಯವಸ್ಥೆಯನ್ನು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮಾನ್ವಿ ಪಟ್ಟಣದಲ್ಲಿ ಅತಿ ಹೆಚ್ಚಿನ ಮನೆಯ ಕರ, ನಳದ ಕರ, ವಿದ್ಯುತ್ ಕರ ಹೀಗೆ ಎಲ್ಲ ಕರಗಳನ್ನು, ಟ್ಯಾಕ್ಸ್ಗಳನ್ನು ಕಟ್ಟುವ ಏರಿಯಾ ನಮ್ಮದಾಗಿದ್ದು, ಆದರೆ ನಮ್ಮ ಏರಿಯಾಕ್ಕೆ ಅತ್ಯವಶ್ಯಕ ಮೇಲ್ಕಂಡ ಮೂಲಭೂತ ಸೌಕರ್ಯಗಳು ಸಿಗುತ್ತಿಲ್ಲ. ಕಾರಣ ತಮ್ಮ ಕೋರಿಕೆಯನ್ನು, ನಮ್ಮ ಕೋರಿಕೆಯನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಇಂದಿನಿಂದ 7 ದಿನ ವಾರದೊಳಗಾಗಿ ನೀರಿನ ವ್ಯವಸ್ಥೆ ಮಾಡಿಕೊಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆಯ ಮೂಲಕ ನೀರಿಗಾಗಿ ಬೇಡಿಕೆ ಇಡಬೇಕಾಗುತ್ತದೆ. ಕಾರಣ ತಾವುಗಳು ಪ್ರತಿಭಟನೆಗೆ ಅವಕಾಶ ಕೊಡದೆ ನಮ್ಮ ಕೋರಿಕೆಯನ್ನು ಈಡೇರಿಸುತ್ತೀರಿ ಎಂದು ಈ ಕೆಳಕಂಡ ಜಯನಗರ ಮಾನ್ವಿ ನಿವಾಸಿಗಳು ನಾವು ಆಶಿಸುತ್ತೇವೆ.
ಈಗ ಏನು ಎಲ್ಲ ತಮ್ಮ ಮನವಿ ಅಂತೆ ಐತಲ್ಲ, ಪರಿಗಣಿಸಿ ಎಲ್ಲ ಪರಿಶೀಲಿಸಿ ಏನೈತ್ಲೆ ಹಿಂದಿನ ಸಿಸ್ಟಮ್ ಏನಿತ್ತು ಅವಾಗ ಬರ್ತಿತ್ತು, ಈಗ ಯಾಕೆ ಬರ್ತಾ ಇಲ್ಲ, ಎಲ್ಲಿ ಕೊರತೆ, ಎಲ್ಲಿ ಇದಾಗ್ತದೆ ಅದು ಮಿಸ್ ಗ್ಯಾಪ್ ಗ್ಯಾಪ್ ಆಗ್ತದೆ.
ಮಾಡಿ ಸರ್. ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ ಸರ್, ಅಲ್ಲಿ ತನಕ 7 ದಿನದೊಳಗೆ ಟ್ಯಾಂಕರ್ ವ್ಯವಸ್ಥೆ ಆದ್ರೆ ಮಾಡಿ ಸರ್.
ಈ ಸಂದರ್ಭದಲ್ಲಿ ವಾರ್ಡ್ನ ಪುರಸಭೆ ಸದಸ್ಯರಾದ ಶರಣೇಗೌಡ ಹಾಗೂ ಹಿರಿಯ ಮುಖಂಡರಾದ ವೀರೇಶ್ ಡಿ, ಸಿದ್ದಯ್ಯಸ್ವಾಮಿ ಕಳ್ಳಿಮಠ, ವಾರ್ಡ್ನ ನಿವಾಸಿಗಳಾದ ಲಿಂಗರಾಜ್ ಗಡಗಿ, ಚನ್ನಬಸವ ಕೋಡ್ಲಿ, ಬಸವನಗೌಡ, ಹಂಪಯ್ಯ, ಚನ್ನಬಸವ ನಾಯಕ್, ದೇವರೆಡ್ಡಿ, ಡಾಕ್ಟರ್ ವೀರನ್ಗೌಡ, ವೀರಭದ್ರಯ್ಯ ಸ್ವಾಮಿ, ವೆಂಕಯ್ಯ ಶೆಟ್ಟಿ, ಗವಿಯಪ್ಪ, ಈರಣ್ಣ ಮಾಸ್ಟರ್, ವಿಜಯಕುಮಾರ್ ಸಿಡಿ, ರವಿ ಪಾಟೀಲ್, ವೀರಣ್ಣ, ರಾಜಶೇಖರ್ ಸ್ವಾಮಿ, ಗೋಪಿನಾಥ, ಅಮರೇಶ್ ಹೂಗಾರ, ಉಮೇಶ್ ಒತ್ತೂರ್, ಕಲ್ಲೇಶಪ್ಪ, ಬಸವರಾಜ್, ನಾಗರಾಜ್, ಗೋಪಾಲ್, ಬಸವಣ್ಣ ನುಗಡೋಣಿ ಸೇರಿದಂತೆ ಇನ್ನಿತರರಿದ್ದರು.